ನಾಯಕನಹಟ್ಟಿ:ಸರ್ವ ಸದಸ್ಯರು ಎಲ್ಲರ ಮೇಲೆ ವಿಶ್ವಾಸವಿಟ್ಟು ಆಯ್ಕೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀರಾ. ಹಾಗಾಗಿ ಸರ್ವ ಸದಸ್ಯರಿಗೂ ಗ್ರಾಮದ ಜನರ ಅಭಿವೃದ್ಧಿ ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನೇರಲಕುಂಟೆ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡುತ್ತೇನೆ ಎಂದು ನೂತನವಾಗಿ ಅಧ್ಯಕ್ಷೆಯಾದ ಎಂ ಸುಷ್ಮಾ ಸುರೇಶ್ ನಾಯಕ್ ಹೇಳಿದರು. ನಾಯಕನಹಟ್ಟಿ ಹೋಬಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಎಂ ಸುಷ್ಮಾ ಸುರೇಶ್ ನಾಯಕ ಎಂಟು ಮತಗಳ, ನಾಗವೇಣಿ ಏಳು ಮತ ಪಡೆದು ಒಂದು ಮತ ಅಂತರದಿಂದ ಪರಾಭವಗೊಂಡರು. ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಸುಷ್ಮಾ ಸುರೇಶ್ ನಾಯಕ್ ಜಯಗಳಿಸಿದ್ದಕ್ಕೆ ಪಟಾಕಿ ಸಿಡಿಸುವ ಮೂಲಕ ವಿದ್ಯುಕ್ತವಾಗಿ ಆಚರಿಸಿದರು. ನಂತರ ಮಾತನಾಡಿದ ಅವರು, ನೇರಲಕುಂಟೆ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡುತ್ತೇನೆ. ನನಗೆ ಮಾತನಾಡಿದ ಎಲ್ಲಾ ಸದಸ್ಯರಿಗೂ, ಮೊಳಕಾಲ್ಮೂರು ಶಾಸಕ ಎನ್ ವೈ ಗೋಪಾಲಕೃಷ್ಣನ್ ಅವರಿಗೂ, ಕಾಂಗ್ರೆಸ್ ಮುಖಂಡರುಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದು ಅವರು ಮಾತನಾಡಿದರು. ಚುನಾವಣೆ ಅಧಿಕಾರಿ ಇಒ ಲಕ್ಷ್ಮಣ್ ಕಾರ್ಯನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಪ್ರಸಿದ್ಧರಾದ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಮಪ್ಪ, ಕಾಂಗ್ರೆಸ್ ಮುಖಂಡ ಬ್ಯಾಂಕ್ ಸೂರ್ಯನಾಯಕ, ದೇವರಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಾಟಯ್ಯ ರಮೇಶ್ ಬಾಬು, ಜಿಪಾಲಯ್ಯ ಕೂದಾಪುರ ಪ್ರಕಾಶ್, ದೇವರಹಳ್ಳಿ ರಾಜ್ ಸುರೇಂದ್ರ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವೀರ್ನಾಯಕ ಹನುಮಂತ ಕುಮಾರ್, ಕಾರ್ಯದರ್ಶಿ circle police inspector Rajashekhar, Nayakanahatti P S I Shivakumar, police ಇಲಾಖೆ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.